ಬರ್ಬೇಕು.
ಯಾವ್ದ?
ನೀವು ಹೇಳಿದ್ದಲ್ವಾ ಅಲ್ಲಿಗೆ ಬರ್ಲಿಕ್ಕೆ ಹೇಳು, ಯಾರು ಅರಿಯದಂದಲ್ಲಿ ನಾನು ಹೋಗ್.
ಹಾ ಹಾ ನಾನು ನಾನೀಗ ಹೊರಟದ್ದೆ ಅದಕ್ಕಾಗಿ.
ಆದ್ರೆ ನೀವ ನೀವ್ ಹೇಳಿದ್ದದ್ದು ನೀ ಬರ್ತೇನೆ ಅಂತ ಹೇಳು, ಅವ ಬರ್ತಾನೆ ಅಂತ.
ನೀನು ಹಾ
ಹೌದಾ?
ಹೌದು, ಅವ ಬಂದ ಮೇಲೆ ನಾನು ಒಬ್ಬನೇ ಹೋಗ್ತೇನೆ ಅಂತ ಹೇಳಿದ್ದು.
ಅವ ಬಂದ್ಮೇಲೆ ಅಂತ ಹೇಳಿದ್ರೆ ಅದಕ್ಕೆ ಹೇಳಿದ್ದು ನಾನು, ನೀವು ಹೋಗುದು ನೀವೇ ಆದ್ರೂ ನಾನಾಗ ಹೋಗ್ಬೇಕು.
ಹಾ ಹಾ ನೀನಾಗ ಹೋಗುವುದ?
ಹೌದೌದು.
ಅದು ಹೇಗೆ ನಾನು ನೀನಾಗುವುದೇ?
ಅಲ್ಲ, ಈ ಜನ್ಮದಲ್ಲಿ ನೀವು ಹೆಣ್ಣಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೆಣ್ಣಾಗುವುದಲ್ಲ, ಹೆಣ್ಣು ವೇಷ ಮಾಡುವುದಕ್ಕೂ ಆಗುವುದಿಲ್ಲ ನಮ್ಮ ಹತ್ರ ಎಲ್ಲ.
ಹೆಣ್ಣು ವೇಷ ಮಾಡ್ಲೇಬೇಕು, ಇದು ಆಗುದಿಲ್ಲ ಅಂತ ಹೇಳಿದ್ರೆ ಆಗುದಿಲ್ಲ.
ಏ ಒಂದೊಂದೇ ಹೇಳ್ಬೇಡ ನೀನು.
ಹಾ,
ಹಾ ಆಗುವುದಿಲ್ಲ ಹೆಣ್ಣು ವೇಷ ಮಾಡ್ತಾರೆ.
ಹೆಣ್ಣು ವೇಷ ಮೇಲೆ ನಿಮಗೆ ಹೆಣ್ಣಾಗ್ಬಹುದು, ಹೆಣ್ಣು ವೇಷ
ಹೌದು, ನನಗೆ ಹೆಣ್ಣಾಗಬಹುದು, ಹೆಣ್ಣು ಆಗ್ಬಹುದು ಅಂತಲೇ ನೀನು ಮದುವೆ ಆದದ್ದು.
ಹೆಣ್ಣು ಹೆಣ್ಣು ಅದಕ್ಕೆ ಕೇಳಿದ್ದು ನಾನು. ಒಂದು ಹೆಣ್ಣು ವೇಷ ಮಾಡಿ ನೋಡಿ, ಹೆಣ್ಣು ವೇಷ ಮಾಡಿ ನೋಡಿ ಗೊತ್ತಾಗ್ತದೆ.
ಹೆಣ್ಣು ವೇಷ
ಅದಲ್ಲ ಹೆಣ್ಣು ವೇಷ ಈಗ
ಹಾ ನೀನು ಹಾಗೆ ಕೇಳ್ತೀಯ, ಗಟ್ಟಿ ಮನಸ್ಸು ಮಾಡಿದ್ರೆ ವೇಷದ ಮಟ್ಟಿಗೆ ಯಾವುದನ್ನಾದ್ರೂ ಮಾಡಿಬಿಡ್ತೇನೆ ನಾನು.
ಹಾ ಒಂದು ಹೆಣ್ಣು ವೇಷ ಆಗ್ಬಹುದು, ಏನ್ ತೊಂದ್ರೆ ಇಲ್ಲ.
ಅಥವಾ ಅದನ್ನ ಒಂದ್ಸಲ ಮಾಡ್ಬೋದು, ಮತ್ತೊಂದ್ಸಲ ಮಾಡಿದ್ರು ನೋಡ್ಲಿಕ್ಕೆ ಆಗುದು.
ಅದಕ್ಕೆ ಅಲ್ಲ ಹೆಣ್ಣು ಅಲ್ಲ ಹೆಣ್ಣು ವೇಷದ ಬಗ್ಗೆ ನಿಮ್ಗೇನಷ್ಟು ತಾತ್ಸಾರ ಅಂತ ಕೇಳುದು ನಾನು. ಹಾ,
ಏ ಹೆಣ್ಣು ವೇಷ ಎಲ್ಲ ಎಷ್ಟು ವರ್ಷ ಮಾಡುವುದೇ, ಎಷ್ಟು ವರ್ಷದವರು ಮಾಡುವುದೇ?
ಇದು ನಂಗೆ ಮೊದ್ಲೇ ಗೊತ್ತು,
ಹೆಣ್ಣು ಹೆಣ್ಣು
ಇದು ನಮಗ್ ಮೊದ್ಲೇ ಗೊತ್ತ.
ಇಲ್ಲಿ ಬಾರ, ಹೆಣ್ಣು ವೇಷಕ್ಕೆಲ್ಲ ಒಂದು ಇತಿ ಮಿತಿ ಎನ್ನುವುದಿದೆ.
ಹಾ
ಒಂದು ಹದಿನಾರು ಹದಿನೆಂಟರಿಂದ ಇಪ್ಪತ್ತೆಂಟು ಮೂವತ್ತು ಬೇಡ, ಇನ್ನು ಅಂತ ಮುಖ ಅಂತ ಆದ್ರೆ ಒಂದು ಮೂವತ್ತೈದು ವರ್ಷದವರೆಗೆ ಮಾಡ್ಬೋದು.
ಹಾ ಹಾ ಮೂವತ್ತೈದು ಮೂವತ್ತೈದು
ಅದಕ್ಕೂ ಹೆಚ್ಚಾದ್ರೆ ಅಲ್ಲಿ ನೋಡು. ಹಾ ಹೌದು, ಅದೇ ಮೂವತ್ತೈದರ ತನಕ ಮಾಡಿದ್ರೆ ಮನ ಮೋಹಿಸುವ ಸ್ತ್ರೀವೇಷ ಆಗ್ತದೆ.
ಹಾ
ಅದೇ ಮೂವತ್ತೈದು ದಾಟಿದ ಮೇಲೆ ಮನ ನೋಯಿಸುವ ಸ್ತ್ರೀವೇಷ ಆಗ್ತದೆ.
ಹಾ ಹೌದಾ? ಹಾಗಾಗಿ ಬೇಡ ಅಂತ.
ಹಾಗಾಗಿ ಬೇಡ ಅಂತ.
ಅದಲ್ಲ, ಕೆಲವೊಮ್ಮೆ ಬೇಕಾಗ್ತದೆ.
ಹಾ ಯಾಕೆ ಅನಿವಾರ್ಯಕ್ಕೆ?
ಯಾಕೆ ಈ ಈಗ ನಿಮ್ಮ ಹೆಂಡತಿ ಹಿಡಂಬಿ, ಈಗ ಅವಳು ವೇಷ ಮಾಡ್ಬೇಕು ಅಂತ ಆದ್ರೆ ನೀವೇ ಮಾಡ್ಬೇಕಪ್ಪ.
ಹಾ
ಒಂದು ಹಿಡಂಬಿ ಮಾಡೋದಾದ್ರೆ ನೀವೇ ಮಾಡ್ಬೇಕು.
ಅಲ್ಲ, ವೇಷ ಮಾಡ್ಬೇಕು ಅಂತ ವೇಷ ಮಾಡ್ಬೇಕು ಅಂತಾದ್ರೆ ಹಾ
ಅದ ಕೇಳಿದ್ದು ನಾನು. ಹಾ, ಹಾಗಾಗಿ ವೇಷ ನಾ ಮಾಡ್ಬಿಡ್ತೇನೆ ನಿಮ್ಗೆ,
ನನಗೆ ಗೊತ್ತಾಗುವುದಿಲ್ಲ ಅದ.
ನಾ ಮಾಡ್ತೇನೆ ಅಂತ ಹೇಳಿದ್ನಲ್ಲ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಹೆಂಡತಿ ಕಳಿಸಿದ್ರ ಮೇಲೆ ಮುಗೀತು ಅದು.
ತಲೆಗೆ ಒಂದಿಷ್ಟು ಎಣ್ಣೆ ಹಾಕ್ತೆ, ಬಾಯಿ ಹೇಗೂ ಹಾಕುದಿಲ್ವಲ್ಲ, ಅದಕ್ಕೆ ಹಾಕ್ತೆ ತಲೆಗೆ.
ತಲೆಗೆ ಹಾಕಿದೆಯಲ್ಲ, ಆ ಜನ ನಾವಲ್ವಲ್ಲ.
ತಲೆಯನ್ನು ಬೈತ
ತಲೆಯ ಬೈ ತಲೆಯಿಂದ ಬಾಚಿದೋ ಲಲನೆಯಂದವ ಮಾಡಿ ವರನನು ಖಳನ ಜಯಿಸಿದೆನುತ ಪಡೆಯೊಳು ತಿಲಕವಿಡಲು.
ಏನ್ ಮಾಡಿದೀಯ? ಏನ್ ಮಾಡಿದೆ?
ತಲೆಯನ್ನು ಬೈತಲೆ ತೆಗೆದು ಬಾಚಿದೆ.
ಹಾ ತಲೆಗೆ ನೀನು ಈಗ ಎಂತದ ಹೀಗೆ ಹೀಗೆಲ್ಲ
ಈ ಹೆಂಗಸರಿಗೆ ಹಾಗೆ ಬೈತಲೆ ತೆಗೆದೆ. ಹೌದು, ಎಣ್ಣೆ ಎಣ್ಣೆ.
ಗಂಡನ ತಲೆಗೆ ಎಣ್ಣೆ ಹಾಕಿದೆ.
ಹೌದಪ್ಪ, ಮತ್ತೆ ಬಾಯಿಗೆ ಹಾಕ್ಲಿಲ್ಲ ನೋಡಿ.
ಹೌದೇ, ಅದು ಹಾಕು ಗಂಡ ಅಲ್ಲ ನೋಡು, ಹಾಗಾಗಿ ಹಾಕ್ಲಿಲ್ಲ ನೀನು.
ಅದಕ್ಕೆ ತಲೆ ಬೈತಲೆ ತೆಗೆದು ಬಾಚದೆ ಯಾಕೆ?
ಹಾ
ಹೆಣ್ಣಾದವಳು ಬೈತಲೆ ತೆಗೆದು ಬಾಚಬೇಕು ಗೃಹಿಣಿ, ಹೌದಾ?
ಸರಿ, ಯಾಕೆ?
ಯಾಕೆ? ಕೆಲವು ಹೆಂಗಸರು ಹೇಳುದಿಲ್ವಾ, ಸ್ತ್ರೀ ಬುದ್ಧಿ ಪ್ರಳಯಾಂತಕ, ಹೆಂಗಸ್ರ ಬುದ್ಧಿ ಮೊಣಕಾಲ್ ಕೆಳಗೆ ಅಂತ.
ಹಾ ಹಾ ಸುಳ್ಳಲ್ಲ.
ಹೆಂಗಸ್ರ ಬುದ್ಧಿ ಮೊಣಕಾಲ್ ಕೆಳಗೆ ಆದ್ಮೇಲೆ ತಲೆ ಮೇಲೆ ಎಂತದ್ದು?
ಹಾ ಹ್ಮ್
ತಲೆ ಮೇಲೆ ಬೈತಲೆ, ಮದುವೆ ಆದ್ಮೇಲೆ ಗಂಡಿಗೆ ಬೈಯುತ್ತಲೆ ಇರುತ್ತಾಳೆ ಅಂತಲ್ಲ, ಅಲ್ಲ ಬೈತಲೆ ತೆಗೆದು ಬಾಚಿದ್ದೇನೆ ನೋಡಿ, ಹಣೆಗೆ ಎಂತ ಒಂದು ಕುಂಕುಮ ಇಟ್ಟಿದ್ದೇನೆ ಅಂತ.
ಬೈಯುತ್ತಾನೆ. ಹಾ ಹಾ ಬೈತಾನೆ. ಹಾ ಸರಿ, ಹಾಗೆ ಹಾ ಆಯ್ತಾ ಹೆಣ್ಣು ವೇಷ ಹೊರಡ್ಲ?
ಹೌದಾ? ಈಗ ಎಂತ ವೇಷ? ಸೀರೆ ಉಡುದು ಬೇಡವಾ? ಅರೆ ಹಾ, ಸೀರೆ ಉಡಿದ್ರೆ ಹೆಣ್ಣಾಗುದು ಹೇಗೆ?
ಅರೇ ಸೀರೆ, ನನಗೆ ಸೀರೆ ಉಡುವುದಕ್ಕೆ ಗೊತ್ತಿಲ್ಲ.
ನಾವು ಉಡ್ಸ್ತೇನಲ್ಲ, ನೀವು ಎರಡು ಕೈ ಮೇಲ್ ಮಾಡಿ.
ಓ, ಈ ಹೆಂಗಸರು ಸೀರೆ ಉಟ್ಕೊಳ್ಳುವಾಗ ಎರಡು ಕೈ ಮೇಲ್ ಮಾಡ್ತಾರ?
ಹೌದು, ಅವ್ರು ಎರಡು ಕೈ ಮೇಲ್ ಮಾಡ್ಕೊಂಡು ಸೀರೆ ಹಿಂಗೆ, ಹೌದು, ಅದನ್ನ ಯಂತ್ರ ಕೊಡ್ತಾರೆ, ಸೀರೆ ಸುತ್ಕೊಳ್ತಾರೆ.
ಹೌದಾ? ನನಗೆ ಗೊತ್ತಿಲ್ಲ. ಹೌದಾ?
ಹಾಗಲ್ಲ, ಅವರೇ ಉಟ್ಕೊಳ್ಳೋದಾದ್ರೆ ಬೇರೆ, ಇನ್ನೊಬ್ರು ಉಡ್ಸೋದಾದ್ರೆ ಕೈ ಮೇಲ್ ಮಾಡೋದೇ.
ಹಾ ಹಾ ಹೌದಾ?
ಹೌದೌದು, ಕೈ ಮೇಲ್ ಮಾಡಿ, ಎರಡು ಕೈ, ಎರಡು ಕೈ ಅಂದಲ್ಲ, ಎರಡು ಕೈ ಒಮ್ಮೆಲೆ.
ಹಾ ಎರಡು ಕೈ
ಇದೊಂದು ಇದೊಂದು ಬಿಟ್ಟರೆ ಆಗುದೇ ಇಲ್ಲ
ನನಗೆ ಅದ್ರ ಬಿಟ್ಟರೆ ಆಗೋದಿಲ್ಲ. ಆಮೇಲಾದ್ರೂ ನಾನು ಬಿಡುವುದಿಲ್ಲ, ನಾನು ಆಮೇಲಾದ್ರೂ ಬಿಡುವುದಿಲ್ಲ.
ಕೆಲವರ
ಹಾ
ತಿರುಗಿ ಈಗ, ತಿರುಗಿ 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 ತಿರುಗಿ, ಹೆಚ್ಚಾಗೋಯ್ತು ಹೆಚ್ಚಾಗೋಯ್ತು, ತಿರುಗಿ.
ದುಶಾಸನ ನೆನಪಾಗ್ತದ ನಿನಗೆ?
ಅದಲ್ಲ, ಒಂದೇ ಆರು ಮೊಳ ಮೂರು ತಿರುಗಿ ಹೆಚ್ಚಾಗೋಯ್ತು.
ಎಂತದೆ ಮತ್ತೆ? ಹಾ ಸರಿ, ನೀನೇ ತಿರುಗು.
ಆಗಲ್ಲ, ಅದು ನೀವು ತಿರುಗೋದು ಬೇಡ, ನಾನೇ ತಿರುಗ್ತೇನೆ ಈಗ, ನಾನೇ ತಿರುಗ್ತೇನೆ.
ಹಾ ಆಗಲಿಲ್ಲ ಬೇರೆ, ಎಷ್ಟೊತ್ತಲ್ಲ?
ಎಷ್ಟದು ಎಷ್ಟೊತ್ತದು? ನಿಮಗೆ ಗಂಡಸರಿಗೆ ಹೆಂಗಸರು ಸಂಕಟ ಗೊತ್ತಾಗ್ಬೇಕಾ?
ಹಾ
ಇದು ನೀವು ತಯಾರು ಹಾಕೊಂಡು ಅಂಗಳದಲ್ಲಿ ನಿಂತ್ಕೊಂಡು ಹೌದೇನೆ ಆಗ್ಲಿಲ್ವೇನೆ ಎನ್ನುವ ಕೇಳ್ಬಿಡ್ತೀರಿ. ಒಂದೇ ಒಂದು ಒಂದು ಸೀರೆ ಉಟ್ಕೊಳ್ಳಿಕ್ಕೆ ಎಷ್ಟೊತ್ತಾಗ್ತದೆ ಅಂತ ಗಂಡಸರಿಗೆ ಗೊತ್ತಾಗ್ಬೇಕಾ?
ಅಲ್ಲ, ಒಂದು ಸೀರೆ ಉಡು.
ಎಲ್ಲ ಗಂಡಸರು ಒಂದೊಂದು ಹೆಣ್ಣು ವೇಷ ಮಾಡ್ಬೇಕು.
ಇದೆಲ್ಲ ನಾಟಕ ನಿಂದು, ನೀನ್ ಬೇಕಂತ ಹೊತ್ತು ಮಾಡ,
ಎಲ್ಲ ಗಂಡಸರು ಒಂದೊಂದು ಹೆಣ್ಣು ವೇಷ ಮಾಡಿದ್ರೆ ಹೆಂಗಸರು ಸಂಕಟ ಏನು?
ನೀನ್ ನೀನ್ ಬೇಕಂತ ಹೊತ್ತು ಮಾಡ್ತಾ ಇದ್ದೀಯ ಅಂತ.
ವಾಯ್, ಈ ಕುಪ್ಪಸಲ್ಲಿ ತರೋದು ನಿಮ್ಗೆ?
ಹಾಯ್, ನನಗೆ ಅದೆಲ್ಲ ಗೊತ್ತಿಲ್ಲ, ಅದು ಬೇಡ ನಮ್ಗೆ, ಬೇಡ.
ಕುಪ್ಪಸ ಬೇಡ ನಿಮ್ಗೆ. ನಿಮ್ಗೆ ಕುಪ್ಪಸ ಬೇಡದಿದ್ದಾಗೆ ಸೀರೆ ಉಡ್ಸ್ತೇನೆ ನಾನು.
ಹೇಗೆ ಅದು?
ಇದು ನೋಡಿ, ಹೀಗೆ ಹೀಗೆ ಮಾಡ್ಕೊಂಡ್ಬಿಟ್ರೆ ಕುಪ್ಪಸೂ ಬೇಡ, ಇದು ನಾಚಿಕೆ ಸಂಕೇತ ಆಯ್ತು.
ಅಯ್ಯ, ಹಾ ಯಾವ್ದಿದ್ದ?
ಹೀಗೆ ಮಾಡ್ಕೊಂಡ್ಬಿಟ್ರೆ ನಿಲ್ಲಿ, ನೆರಿ ತೆಗಿಲಿಲ್ಲ.
ಆಹಾ,
ಹ್ಮ್ ಆಯ್ತು, ಸೀರೆ ಉಡ್ಸಾಯ್ತು, ಸೀರೆ ಉಡ್ಸಾಯ್ತು.
ಆಯ್ತಾ ಆಯ್ತಾ, ಸೀರೆ ಉಟ್ಟಾಯ್ತು ಈಗ.
ಹೌದೌದು.
ಹಾ
ಮೀಸೆ ಒಂದು ತೆಗಿಬೇಕಲ್ಲ.
ಹೆಣ್ಣು ಬೇಕು ಬಿಡಾಗ್ತದ.
ಬೇಡವಾ ಬೇಡವಾ ಬೇಡ, ನನ್ನ ಮೀಸೆ ಸುದ್ದಿಗೆ ಬರಬೇಡ.
ಇಷ್ಟೊತ್ತಿಗೆ ಒಂದು ಸೀರೆ ಉಡ್ಸಿದ್ರೆ ಎಂತದು
ಏನು ನನ್ನ ಮೀಸೆ ಮೇಲೆ ಕಣ್ಣು ನಿನಗೆ?
ಎಂತ ಅದು ಪ್ರೀತಿ ಯಾಕೆ ನಿಮಗೆ ವಿಷಯ?
ನನಗೆ ಪೌರುಷದ ಪತಾಕೆ ಅದು.
ಹಾ, ಗಂಡಸಿಗೆ ಮಾತ್ರ ಇರುದು.
ಹೌದು, ಗಂಡಸಿಗೆ ಮಾತ್ರ ಇರುವುದು.
ಹಾ, ಅದು ಗೋಡೆ ಮೇಲಿರುವ ಜನರಿಗೂ ಇರ್ತದೆ, ಮನೆ ಮೂಲೆ ಬೆಕ್ಕಿಗೂ ಇರ್ತದೆ.
ಅದಕ್ಕೆಲ್ಲ ಮೀಸೆ ಅಂತ ಇರುವುದಿಲ್ಲ.
ಇದೆಲ್ಲ ಬೇಡ,
ನಿಮ್ಗೆ ಮೀಸೆ ಬರೋ ಸ್ಥಳ ಮಾತ್ರ ಉಂಟು.
ಬೇಡ ಅದೆಲ್ಲ ಈಗ ತಗೋದು ಬೇಡ ನೀವು.
ಹಾ, ತೆಗಿಲಿಕ್ಕಾಗುದಿಲ್ಲ.
ಅದು ಕಾಣ್ದಿದ್ದ ಹಾಗೆ ಈಗ ಇಟ್ಕೊಂಡ್ಬಿಟ್ರೆ ನಾಚಿಕೆ ಆದಾಗೂ ಆಯ್ತು, ಕಾಣ್ದಿದ್ದಾಗೂ ಆಯ್ತು.
ಹಾ, ಈಗ
ಹೌದು, ಈಗ ಕಾಣ್ದಿದ್ದಾಗ ಇಟ್ಕೊಂಡ್ಬಿಟ್ರೆ ಆಯ್ತು.
ಹಾ ಆಯ್ತಾ?
ಆಯ್ತು ಆಯ್ತು ಆಯ್ತು, ತಯಾರಾಯ್ತು, ಆಯ್ತು ಆಯ್ತು.
ಹೆಣ್ಣು ವಯಸ್ಸು ಆಯ್ತಾ? ಆಯ್ತಾ? ಹಾಗಾದ್ರೆ ಹೊರಡ್ಲಾ?
ಎಂತದು ನೀನು ಹೆಜ್ಜೆ ಇಟ್ಟರೆ ಹತ್ತು ವರ್ಷ ಹುಲ್ಲು ಹುಟ್ಲಿಕ್ಕಿಲ್ಲ.
ಎಲ್ಲಿ? ಹೌದು, ನನ್ನ ಹೆಜ್ಜೆಯೇ ಹಾಗೆ.
ಹೌದಲ್ಲ?
ಹಾ,
ಈ ಹೆಣ್ಣು ವೇಷ ಮಾಡೋದು ಸುಲಭ ಅಂತ ತಿಳ್ಕೊಳ್ತೀರ ನೀವು.
ನಿಮ್ಮ ಮತ್ತೆ ಮತ್ತೆ ಅದು ಹೇಳ್ಬೇಡ.
ಯಾಕೆ ನಡೆದ್ರೆ ನೆಲ ನೋಯ್ಬೇಕು ಅಂತ ಹೆಜ್ಜೆ ಇಟ್ಟರೆ ಆಗಿಡ್ಬೇಕು ಹಾಗೆ.
ಹಾ,
ಈ ಹಾ ಮತ್ತೆ ಹಾ ಮತ್ತೆ ಆಯ್ತಾ?
ಹಾಗೆ ಹೇಗೆ ಅದು ನನಗೆ ಗೊತ್ತಿಲ್ವಲ್ಲ ಅದು.
ನಿಧಾನ ನಡೀಲಿ ನೋಡು, ಹೇಳಿದ್ನಲ್ಲ.
ನಿನ್ನ ತೋರಿಸು ನೋಡುವ. ನೋಡ ನೋಡ ಇಲ್ಲಿ.
ಅದೆಲ್ಲ ತಿರ್ಗಿದ್ರೆ ಕರೆಕ್ಟ್ ಆಗ್ತದೆ.
ಅದು
ಹೆಚ್ಚು ಅಷ್ಟೇ ಆಯ್ತಾ ನಡಿಗೆ?
ಹಾ, ನನಗೆ ಆಯ್ತು.
ಆಯ್ತು, ಹೊರಗೆ ಹೋಗಿ ನೀವು ಮಲಗಿರ್ತೀರಿ.
ಹಾ ಹಾ
ಅವ ಕೀಚಕ ಬರ್ತಾನೆ, ಸೈರೇಂದ್ರಿ ಅಂತ ಕರೀತಾನೆ.
ಹಾ, ಅವಾಗ ನಾನು ಕೀಚಕ ಅಂತ ಕರೀತೇನೆ.
ಆವಾಗ ಹಾ ಸೈರೇಂದ್ರಿ ಅಂತ ಕರೀತಾನೆ ಅವ. ಹೇಗೆ
ಕೀಚಕ,
ಅಂತ
ಕೀಚಕ.
ಅಂತ ಹೇಳಿ ಬಾಯಿ ಮುಚ್ಚೋದ್ರೊಳಗೆ ಅವನು ಕೆಲವು ದೂರ ಹೋಗಿರ್ತಾನೆ.
ಮತ್ತೆಂತ ಹೇಳ್ಬೇಕು? ಮಾತಾಡಬಾರ್ದ ನಾನು?
ಹೆಣ್ಣು ವೇಷ ಎಷ್ಟು ಸುಲಭ ಅಲ್ಲ.
ಮತ್ತಲ್ಲಿಗೆ ಬಂದ್ಯಾ? ನಾನು ನೋಡ್ದಲ್ಲ ಇದು.
ಸ್ವರ ಸ್ವರ ಹಾ ಅದು ಶರೀರ ಶಾರೀರ ಹಾಗೆ ಅದು.
ಹಾ, ಹೇಗೆ ಅದು? ಅದು ಹೇಗೆ ಸ್ವರ?
ಸ್ವರ ಸ್ವಲ್ಪ ಮೂಗಲ್ ಬಿಟ್ರೆ ಆಯ್ತು.
ಓ, ಹೆಣ್ಣು ವೇಷಧಾರಿಗಳು ಗುಟ್ಟಿದ ಮೂಗಲ್ಲೇ ಸ್ವರ ಬಿಡುವುದು.
ಎಂತದು? ಹೌದು, ಬೇರೆ ಕಡೆ ಶಿರ್ಭಯ ಹಾ
ಮತ್ತೆಂತದು ಅದು?
ಬಿಡು.
ಮೂ ಮೂಗಲ್ ಬಿಡುವುದು ಅಂದ್ರೆ ಹೇಗೆ ಅದು?
ಸ್ವಲ್ಪ ಹಾಗಿರ್ಬೇಕು.
ಹೇಗೆ ಕರಿಬೇಕು?
ಕೀಚ ಇವತ್ತು ಹೇಳಲಿಕ್ಕೆ ಆಗುದಿಲ್ಲ ನಂಗೂ ಕಷ್ಟ.
ನಾನು ಹೇಳ್ತೇನೆ, ನಿಧಾನ ಹೇಳಬೇಕು.
ಹಾ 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 ಹೌದೌದು ಹೌದೌದು.
ಏ ಕೀಚಕ, ಕೀಚಕ, ಏ ಕೀಚಕ.
ಹಾಗಲ್ಲ, ಕೀಚಕ
ಹಾ, ಕೀಚಕ, ಏ ಕೀಚಕ, ಏನಪ್ಪ ಕೀಚಕ, ಹೀಗೆ ಬಾರಪ್ಪ ಕೀಚಕ.
ನಿನ್ನನ್ನು ನೋಡಿ. ಹಾ ಅವ್ರು ನಿಮ್ಮ ಅರಮನೆಯವರು, ಅವ್ರು ಬೇಡ.
ಹಾ, ಮತ್ತೆ
ಅದಲ್ಲ, ಕೀಚಕ ನಿನ್ನನ್ನು ನೋಡಿ ನಾನು ಸೋತು ಹೋಗಿದ್ದೇನೆ.
ಕೀಚಕ, ನಿನ್ನನ್ನು ನೋಡಿ ನಾನು ಸೋತು ಹೋಗಿದ್ದೇನೆ.
ಹಾ ಇದಾಳ್ ಪುಣ್ಯ. ಹಾಗೆ ಹಾಗೆ ಅಂತೂ ಆದಷ್ಟು ಬೇಗ ಕೀಚಕ ವಧೆ ಆಗಬೇಕು. ನಾನು ಸಿದ್ಧಳಾಗಿರ್ತೇನೆ ನಿಮ್ಮ.
ಏ
ಆ, ಆ, ಆ.